ನಮಸ್ಕಾರ ವೀಕ್ಷಕರೇ, ಸ್ಪೋರ್ಟ್ಸ್ ಡೈರೀಸ್ ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಮೊನ್ನೆ ಮೊನ್ನೆ ತಾನೇ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಮತ್ತು ಬಾಲಿವುಡ್ ನಟಿ ಆತಿಯಾ ಶೆಟ್ಟಿಯವರ ಮದುವೆ ನೆರವೇರಿತು. ಅವರ ಮದುವೆಗೆ ಯಾವೆಲ್ಲ ಗಿಫ್ಟ್ಗಳು ಬಂದಿದ್ದಾವೆ ಅಂತ ಕೇಳಿದ್ರೆ ನಿಜಕ್ಕೂ ನೀವು ಗಾಬರಿಗೊಳಗಾಗುತ್ತೀರಿ. ಹೌದು ವೀಕ್ಷಕರೇ, ಕೋಟಿ ಕೋಟಿ ಬೆಲೆಯ ಗಿಫ್ಟ್ಗಳು ಅವರಿಗೆ ಉಡುಗೊರೆಯಾಗಿ ಬಂದಿವೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಯಾವೆಲ್ಲ ಉಡುಗೊರೆಗಳು ಯಾರ್ಯಾರಿಗೆ ಬಂದಿವೆ ಮತ್ತು ಯಾರ್ಯಾರು ಯಾವೆಲ್ಲ ಉಡುಗೊರೆಗಳನ್ನು ಕೊಟ್ಟಿದ್ದಾರೆ ಅನ್ನತಕ್ಕಂಥ ಇನ್ಫಾರ್ಮೇಷನ್ ಅನ್ನು ಈ ಒಂದು ವಿಡಿಯೋದಲ್ಲಿ ಹೊತ್ಕೊಂಡು ಬಂದಿದ್ದೀನಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದೇ ರೀತಿ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಆತಿಯಾ ಶೆಟ್ಟಿ ಅವರಿಗೆ ಸಲ್ಮಾನ್ ಖಾನ್ ಅವರು ಗಿಫ್ಟ್ ಮಾಡಿದ್ದಾರೆ one point six crore rupees ಬೆಲೆ ಬಾಳ್ತಕ್ಕಂತಹ car. So one point six crore rupees worth ಆ ಕಾರು. ಸೊ ಆ ಕಾರನ್ನು ಸಲ್ಮಾನ್ ಖಾನ್ ಅವರು ಆತಿಯಾ ಶೆಟ್ಟಿ ಅವರಿಗೆ ಗಿಫ್ಟ್ ಮಾಡಿದ್ದಾರೆ. ಇನ್ನು ಟೈಗರ್ ಶ್ರೋಫ್ ಅವರು ಸಹ ಆತಿಯಾ ಶೆಟ್ಟಿ ಅವರಿಗೆ ಮೂವತ್ತು ಲಕ್ಷದ ವಾಚನ್ನ ಗಿಫ್ಟ್ ಮಾಡಿದ್ದಾರೆ. ಸೊ ಬರೋಬ್ಬರಿ ಮೂವತ್ತು ಲಕ್ಷ ವರ್ತ್ ಆಗಿರ್ತಕ್ಕಂಥ ಆ ಒಂದು ವಾಚನ ಟೈಗರ್ ಶ್ರೋಫ್ ಅವರು ಆತಿಯಾ ಶೆಟ್ಟಿಗೆ. ಅವರು ಸಲ್ಮಾನ್ ಖಾನ್ ಹಾಗೂ ಟೈಗರ್ ಶ್ರೋಫ್ ಇಬ್ಬರು ಬಾಲಿವುಡ್ನಲ್ಲಿ ಇರುವ ಕಾರಣದಿಂದ, ಸೊ ಇವರಿಗೆ ಫ್ರೆಂಡ್ ಆಗಿರೋದ್ರಿಂದ ಅವರಿಗೆ ಆ ಒಂದು ಗಿಫ್ಟ್ ಮಾಡಿದ್ದಾರೆ. ಇನ್ನು ಕ್ರಿಕೆಟ್ ವಿಚಾರವಾಗಿ ನಮ್ಮ ಹುಡುಗ ಕೆ ಎಲ್ ರಾಹುಲ್ ವಿಚಾರವಾಗಿ ಬರೋದಾದ್ರೆ, ನಮ್ಮ ವಿರಾಟ್ ಕೊಹ್ಲಿ ಗುರು two point one seven crore B M W ಕಾರ್ನ ಗಿಫ್ಟ್ ಮಾಡಿದ್ದಾರೆ. ನಿಜಕ್ಕೂ ಇದು ಅಚ್ಚರಿಯ ವಿಚಾರವೇ. ಸೊ ಹೌದು, ನಮಗೆ ಟು ಎರಡು ಕೋಟಿ ಅಂದರೆ ಬಹಳ ಮೊತ್ತ, ಆದರೆ ಕ್ರಿಕೆಟರ್ಸ್ಗಳಿಗೆ, ಸೆಲೆಬ್ರಿಟಿಗಳಿಗೆ ಅದೇನು ದೊಡ್ಡ ಮೊತ್ತ ಆಗಿರಲ್ಲ. ಅದು ವಿರಾಟ್ ಕೊಹ್ಲಿ ಅವರು two point one seven B M W ಕಾರ್ನ ಕೆ ಎಲ್ ರಾಹುಲ್ ಅವರಿಗೆ ಗಿಫ್ಟ್ ಮಾಡಿದ್ದಾರೆ. ಇನ್ನು ಎಂ ಎಸ್ ಧೋನಿ ಅವ್ರ ಬಗ್ಗೆ ಕೇಳಲೇಬೇಕಾ ಮಾಮ್? ಅವರು ಎಂಬತ್ತು ಲಕ್ಷದ ಕವಾಸಕಿ ನಿಂಜಾ ಬೈಕನ್ನು ಗಿಫ್ಟ್ ಮಾಡಿದ್ದಾರೆ ನಮ್ಮ ಕೆ ಎಲ್ ರಾಹುಲ್ ಅಣ್ಣವರಿಗೆ. ಇನ್ನು ಅವರ ಆತಿಯಾ ಶೆಟ್ಟಿ ಅವರ ಪಪ್ಪ ಆದಂತಹ ಸುನಿಲ್ ಶೆಟ್ಟಿ ಅವರು ಐವತ್ತು ಕೋಟಿಯ ಮನೆಯನ್ನ ಆತಿಯಾ ಶೆಟ್ಟಿ ಹಾಗೂ ಕೆ ಎಲ್ ರಾಹುಲ್ ಅವರಿಗೆ ಉಡುಗೊರೆ ಕೊಟ್ಟಿದ್ದಾರೆ. ಅದೇನು ಮಾಮ್ ಹೇಳತಕ್ಕಂಥ ವಿಚಾರ ಅಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಸೊ ಅವ್ರು ಎಷ್ಟಾದರೂ ಫಾದರ್ ಅಲ್ಲ, ಸೊ ಆ ವಿಚಾರ ಕೊಡಲೇಬೇಕು. ಎಸ್ ನೋಡಿ ಮಾಮ್, ಯಾವ್ಯಾವ ಸೆಲೆಬ್ರಿಟಿಗಳಿಗೆ ಎಷ್ಟೆಷ್ಟು ಗಿಫ್ಟ್ಗಳು ಬರ್ತವೆ. ಬಟ್ ನಮ್ಮ ಫ್ರೆಂಡ್ಸ್ ಇದ್ದಾರೆ ವೇಸ್ಟ್ ನನ್ನ ಮಕ್ಕಳು. ಸೊ ಎಸ್, ವಿಡಿಯೋನ ಇಲ್ಲಿ ತನಕ ನೋಡೋದಕ್ಕಾಗಿ thank you. ಮತ್ತೆ ಮತ್ತೆ ಸಿಗೋಣ, ನಮಸ್ಕಾರ.